ಹಾಯ್ ಸರ್, ನಮಸ್ತೆ.
ನಮಸ್ಕಾರ.
ಸರ್, ಚೆನ್ನಾಗಿದ್ದೀರಾ?
ಸೂಪರ್ ಆಗಿದೆ, ನೀವ್ ಹೇಗಿದ್ದೀರಾ?
ಸರ್ ಸೂಪರ್. ಹೇಗೆ ನಡೀತಿದೆ ಕ್ರಿಕೆಟ್ ಎಲ್ಲ?
ಅದ್ಭುತವಾಗಿ ನಡೀತಾ ಇದೆ, ಹಗಲು ರಾತ್ರಿ ಪಂದ್ಯ. ಸೊ ಹಂಗಾಗಿ ಕೂಗಿ ಕೂಗಿ ಗಂಟ್ಲೆಲ್ಲ ಹೋಗ್ಬಿಟ್ಟಿದೆ, ಅದಕ್ಕೊಂದು ಕ್ಷಮೆ ಇರ್ಲಿ.
ಸರ್, ಆಮೇಲೆ Jalandhara ಕೂಡ ಈ ವಾರ ರಿಲೀಸ್ ಇದೆ, ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ
ಎಸ್, ಇಪ್ಪತ್ತೊಂಬತ್ತನೇ ತಾರೀಕು Jalandhara ಸಿನಿಮಾ ರಿಲೀಸ್ ಇದೆ. Jalandhara ಸಿನಿಮಾ ಒಂದು ಥ್ರಿಲ್ಲರ್ ಸಬ್ಜೆಕ್ಟ್, ಒಂದ್ ಒಂದು ಕ್ಯೂರಿಯಾಸಿಟಿಯಿಂದ ನೋಡುವಂತ ಒಂದು ಸಿನಿಮಾ. ಸುಮಾರಷ್ಟು ಜ Jalandhara ಅಂದ್ರೆ ಅರ್ಥ ಮೊದಲನೇದಾಗಿ ಒಬ್ಬ ರಾಕ್ಷಸನ ಹೆಸರದು, ಜಲದ ಒಳಗಡೆ ಇರುವಂತ ಒಬ್ಬ ರಾಕ್ಷಸನ ಹೆಸರು. ಆ ಸೊ ಆ ತರದ ಜಲದ ಒಳಗಡೆ ಇರುವಂತ ರಾಕ್ಷಸರನ್ನ ಬಯಲಿಗೆಳೆಯುವಂತ ಒಂದು ಸಿನಿಮಾ ಅಂತ ಹೇಳ್ಬೋದು. ಆ ಎಷ್ಟೋ ಜನ ಮೋಜು ಮಸ್ತಿಗೆ ಅಂತ ಆ ನದಿಗಳಿಗೆ ಹೋಗ್ತಾರೆ, ಕೆರೆಗಳಿಗೆ ಹೋಗ್ತಾರೆ, ಅಥವಾ ಬೀಚ್ ಕಡೆಗಳಿಗೆ ಹೋಗ್ತಾರೆ. ಅಲ್ಲೆಲ್ಲ ಹೋದಾಗ ಜೀವ ಕಳ್ಕೊತಾರೆ. ಅವರ ಒಂದು ಕ್ಷಣದ ಆ ಮೋಜು ಮಸ್ತಿ, ಆ ಸುಖಕ್ಕೋಸ್ಕರ, ಖುಷಿಗೋಸ್ಕರ ಜೀವನೇ ಕಳ್ಕೊತಾರೆ. ಸೊ ಅದ್ರ ಬಗ್ಗೆ ಒತ್ತು ಕೊಟ್ಟು ಅದ್ರ ಬಗ್ಗೆ ವಿಚಾರಗಳನ್ನ ಹೇಳುವಂತ ಸಿನಿಮಾ. ಸೊ ಅದ್ರ ಹಿಂದೆ ಒಂದು ಕ್ರೈಮ್ ಇದ್ರೆ ಹೇಗಿರ್ಬೋದು ಅನ್ನುವಂತ ಒಂದು ಕಾಲ್ಪನಿಕ ಕಥೆನ ಇಟ್ಕೊಂಡು ಮಾಡಿರುವಂತ, ಲೋಕಿ ಬರ್ದಿರುವಂತ ಕತೆ, ಆ ವಿಷ್ಣು ಅವರು ಡೈರೆಕ್ಟ್ ಮಾಡಿರುವಂತ ಸಿನಿಮಾ. ಸೊ ಮೊದಲನೇದಾಗಿ ನನ್ಗೆ ಆ ಕತೆ ಇಷ್ಟ ಆಗಿದ್ದಕ್ಕೆ ನಾನು ಈ ಸಿನಿಮಾ ಮಾಡಿದ್ದು. ಸೊ ಹಂಗಾಗಿ ಧೈರ್ಯವಾಗಿ ಎಲ್ಲರೂ ಆ ಪಿಕ್ಚರ್ಗೆ ಬಂದು ನೋಡ್ಬೋದು ಅನ್ನೋದು ಒಂದು ನಂಬಿಕೆ, ಒಂದು ಏನ್ ಹೇಳ್ಬೋದು, ಒಂದು ಕಾನ್ಫಿಡೆನ್ಸ್ ಇಂದ ನಾನು ಎಲ್ರನ್ನೂ welcome ಮಾಡ್ಬೋದು ಥಿಯೇಟರ್ಗೆ ಅಂತ ಅನ್ಕೋತೀನಿ.
ಸರ್? ಒಂದು ಟ್ರೈಲರ್ ನೋಡಿದಾಗ ಸಸ್ಪೆನ್ಸ್ ಇದೆ, ನೀವು ಹೇಳ್ದಂಗೆ ಕ್ರೈಮ್ ಇದೆ, ಮಿಕ್ಸ್ಡ್ ಜಾನರ್ ಇದೆ.
ಹೌದು ಹೌದು, ಥ್ರಿಲ್ಲರ್ ಸಿನಿಮಾ ಅಂದ್ರೆ ಒಂದು ಕ್ರೈಮ್ ಇನ್ವೆಸ್ಟಿಗೇಷನ್ ಸಿನಿಮಾನೇ.
ಯಾವ ಜಾನರ್ ಸಿನಿಮಾ ಅಂತ
ಸೊ ಅಲ್ಲಾಗಿರುವಂತ ಒಂದು ಘಟನೆ, ಹಲವಾರು ಘಟನೆಗಳು, ಅದರಲ್ಲಿ ಒಂದು ಘಟನೆಯನ್ನ ಹುಡುಕ್ತಾ ಹೋದಾಗ ಸಿಗುವಂತ ಸುಮಾರಷ್ಟು ಮಜಲುಗಳು, ಅದನ್ನೆಲ್ಲ ಬಿಡಿಸ್ತಾ ಹೋದಾಗ ಸಿಗುವಂತ ಕ್ರೈಮ್, ಆ ಕ್ರೈಮ್ ನ ಮಾಡಿದಂಥವ್ರು. ಸೊ ಅದನ್ನ ಬಿಡಿಸ್ಕೊಂಡು ಹೋಗುವಂತ ಒಂದು ಪಾತ್ರ ನಂದು. ಆ ನಾಯಕನಾಗಿ ನಾನ್ ಮಾಡಿರುವಂತಹ ಸಿನಿಮಾದ ಎರಡನೇ ಸಿನಿಮಾ, ನಾಯಕ ನಟನಾಗಿ ನಾನು ಮಾಡಿರುವಂತ ಎರಡನೇ ಸಿನಿಮಾ ಅಂತ ಹೇಳ್ಬೋದು. ಮೊದಲನೇದಾಗಿ ಲಾಫಿಂಗ್ ಬುದ್ಧ ಐವತ್ತು ದಿನಗಳ ಕಾಲ ಅದ್ಭುತವಾಗಿ ಓಡ್ತು. ಓ ಟಿ ಟಿಗೆ ಬಂದ್ಮೇಲೆ ಇನ್ನೂ ಚೆನ್ನಾಗಿ ಹೆಸರು ಮಾಡ್ತು, ಇನ್ನೂ ಚೆನ್ನಾಗಿ ಹೋಯ್ತು ದೇಶಾದ್ಯಂತ. ಆ ಬೇರೆ ಬೇರೆ ದೇಶಗಳಲ್ಲೂ ಹೋದ್ಮೇಲೆ ನನ್ನ ಫ್ರೆಂಡ್ಸ್ ಸುಮಾರು ಜನ ಫೋನ್ ಮಾಡಿ ಎಲ್ಲ ಹೇಳಿದ್ರು, ಸೊ ಈ ತರದ ಸಿನಿಮಾನ ಫಾರಿನ್ ಯಾಕೆ ರಿಲೀಸ್ ಮಾಡಿಲ್ಲ ಅಂತ. ಚಿಕ್ಕ ಸಿನಿಮಾ ಅಂತ ಮಾಡಿದಾಗ ಎಲ್ಲಾ ಸಿನಿಮಾನು ತಗೊಂಡು ಅಲ್ಲಿಗೆ ಹೋಗಕ್ಕಾಗಲ್ಲ. ಹಾಗಾಗಿ O T O T T ನಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಸಿನಿಮಾನು ಅಷ್ಟೇ, ನನಗೆ ಆ ಒಳಗಿಂದ ಒಂದು ಅದ್ಭುತವಾದ ಕಾನ್ಫಿಡೆನ್ಸ್ ಇದೆ. ಎಲ್ಲೂ ಸಿನಿಮಾ ಲ್ಯಾಗ್ ಇಲ್ಲ. ಇವತ್ತಿನ ಆಡಿಯನ್ಸ್ ಏನು ಆ ಫಾಸ್ಟ್ ಎಡಿಟ್ ಪ್ಯಾಟರ್ನ್ಗೆ ಅಡ್ಜಸ್ಟ್ ಆಗಿದ್ದಾರೆ, ಆ ತರದ ಒಂದು ಫಾಸ್ಟ್ ಎಡಿಟ್ ಪ್ಯಾಟರ್ನ್ ನ ಇಟ್ಕೊಂಡು ಮಾಡಿರುವಂತ ಸಿನಿಮಾ.
ಟ್ರೈಲರ್ ಅಲ್ಲಿ ಕೂಡ ಸ್ಟಾರ್ಟಿಂಗ್ ಏನೇ ಡಿಫ್ರೆಂಟ್ ಎಡಿಟಿಂಗ್ ಪ್ಯಾಟರ್ನ್ ಬರ್ತದೆ ಸರ್, ಅಂದ್ರೆ ರಿವರ್ಸ್ ರಿವರ್ಸ್ ಹೋಗ್ತಾ ಇರುತ್ತೆ.
ಹೌದು, ಎಕ್ಸಾಕ್ಟ್ಲಿ. ಸೊ ಆ ತರದ್ದು ಅಂದ್ರೆ ರೆಗ್ಯುಲರ್ ಜಾನರ್ ಅಂತ ಅನ್ಸ್ಬಾರ್ದು ಅನ್ನೋದಕ್ಕೆ ಏನೆಲ್ಲ ಮಾಡಬಹುದು, ಆ ತರದ್ದೆಲ್ಲ ಒಂದಿಷ್ಟು ಆ, ಕಿತಾಪತಿಗಳನ್ನ ಮಾಡಿದೀವಿ ಅಂತಾನೆ ಹೇಳ್ಬೋದು.
ಸೊ ಮ್ಯೂಸಿಕ್ ಕೂಡ ಮಾತಾಡ್ತಾ ಇದ್ದೆ ಅದರಲ್ಲಿ ಸ್ಟಾರ್ಟಿಂಗ್.
ಅದ್ಭುತವಾಗಿದೆ. ಹೊಸಬ ಮ್ಯೂಸಿಕ್ ಡೈರೆಕ್ಟರ್ ಅಂಡ್ ಹೊಸಬರು ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಹುಡುಗ ತುಂಬಾ ಅದ್ಭುತವಾಗಿ ಮಾಡಿದಾನೆ. ಇದು ಮಾತ್ರ ಅಲ್ಲ, ರಿಲೀಸ್ ಆಗಿರುವಂತ ಎರಡು ಹಾಡು, ಇನ್ನೊಂದು ಹಾಡು ರಿಲೀಸ್ ಇದೆ. ಸೊ ಎಲ್ಲಾ ಹಾಡುಗಳನ್ನು ಅದ್ಭುತವಾಗಿ ಮಾಡಿದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ನೀವೇ ಟ್ರೈಲರ್ ಕೇಳಿದ್ರಿ, ಸೊ ಇಡೀ ಸಿನಿಮಾ ಅದೇ ತರ ಇದೆ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಧೈರ್ಯವಾಗಿ ಹೇಳ್ಬೋದು, ಆ ಹುಡುಗ he'll become asset for Kannada industry.
Sir, ಒಂದು ಇದು ಟ್ರೈಲರ್ ನೋಡಿದ್ಮೇಲೆ ಶೂಟಿಂಗ್ ತುಂಬಾ ಕಷ್ಟ ಇರುತ್ತೆ, ಯಾಕೆಂದ್ರೆ ತುಂಬಾ ಡಿಫ್ರೆಂಟ್ ಲೊಕೇಶನ್ ಅಲ್ಲಿ ಆ ನದಿ ತೀರದಲ್ಲೆಲ್ಲ ಮಾಡಿದ್ರು, ಹಳ್ಳಿಗಳೆಲ್ಲ ಶೂಟ್ ಮಾಡಿದ್ರು, ಎಲ್ಲೆಲ್ಲ ಶೂಟ್ ಮಾಡಿದ್ರಿ, ಹೆಂಗಿತ್ತು ಅಂತ ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್?
ನಾವು ಮುಕ್ಕಾಲಷ್ಟು ಸಿನಿಮಾ ಅಂದ್ರೆ almost ninety percent of the film ನಾವು ಮುತ್ತತ್ತಿಲೇ ಮಾಡಿದ್ದು. ಸೊ ಮುತ್ತತ್ತಿಲಿ ನಮ್ಗೆ biggest advantage at the same time disadvantage ಆಗಿದ್ದೇನು ಅಂದ್ರೆ ಅಲ್ಲಿ ನೆಟ್ವರ್ಕ್ ಇಲ್ಲ. ನಾವು ಶೂಟಿಂಗ್ ಮಾಡುವಂತ ಅಷ್ಟೂ ದಿನಗಳ ಕಾಲ ನಮ್ಗೆ ನೆಟ್ವರ್ಕ್ ಇಲ್ಲ. ನಾನು ಅಪ್ ಅಂಡ್ ಡೌನ್ ಬೆಂಗಳೂರಿಗೆ ಬಂದು ಮುತ್ತತ್ತಿಗೆ ಹೋಗ್ತಿದ್ದೆ ಎವ್ರಿ ಡೇ. ಬಟ್ ಮಿಕ್ಕಿದ್ದ ಟೀಮ್ ಎಲ್ಲ ಅಲ್ಲೇ ಉಳ್ಕೋತಾ ಇದ್ರು. ಸೊ ನನಗಿಂತ ಹೆಚ್ಚಿನ ಕಷ್ಟ ಅವ್ರು ಪಟ್ಟಿದ್ದಾರೆ. ಆ ನೆಟ್ವರ್ಕ್ ಇಲ್ಲದೆ ಇರೋದು ಅಡ್ವಾಂಟೇಜ್ ಹೇಗಾಯ್ತು ಅಂದ್ರೆ, ಯಾವುದೇ ಆರ್ಟಿಸ್ಟ್ ಆಗ್ಲಿ ಅವ್ರ ಮೈಂಡ್ ಕಂಪ್ಲೀಟ್ಲಿ ಕ್ಯಾರೆಕ್ಟರ್ ಮೇಲೆ ಇರ್ತಾ ಇತ್ತು. ಯಾರು ಫೋನ್ ನೋಡೋದಾಗ್ಲಿ, ಡೈವರ್ಟ್ ಆಗೋದಾಗ್ಲಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಈ ತರದ್ ಯಾವುದೇ ವಿಚಾರಗಳು ಇರಲಿಲ್ಲ. ಎಲ್ಲರೂ ಕಾನ್ಸಂಟ್ರೇಟ್ ಆನ್ ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ನೇ ಫೋಕಸ್ ಮಾಡ್ಬೇಕಾಗಿತ್ತು, ಅದ್ರ ಮೇಲೆ ಇರ್ಬೋದಾಗಿತ್ತು. ಸೊ ಅದೊಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಯಾ ಡಿಸ್ಅಡ್ವಾಂಟೇಜ್ ಅಂದ್ರೆ ಆಬ್ವಿಯಸ್ಲಿ ನಮ್ಮ ಸಿನಿಮಾ ನಡಿಬೇಕಾದ್ರೆ ಒಬ್ಬರು ಅಜ್ಜಿ ಯಾರೋ ತೀರೋದ್ರು, ತಾಯಿ ತೀರೋದ್ರು. ಆ ಅವ್ರಿಗೆ ಪಾಪ ಆ ಮೆಸೇಜ್ ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು. ಅವ್ರು ಯಾವ್ದೋ ಲ್ಯಾಂಡ್ ಲೈನ್ಗೆಲ್ಲ ಫೋನ್ ಮಾಡಿ, ಅಲ್ಲಿ ಅಂಗಡಿಗಳಿಗೆಲ್ಲ ಫೋನ್ ಮಾಡಿ, ಅಲ್ಲಿಂದ ಮೆಸೇಜ್ ಇವ್ರಿಗೆ ರೀಚ್ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಆಯ್ತು. ಸೊ ಆ ತರದ್ದು ಡಿಸ್ಅಡ್ವಾಂಟೇಜ್ ಇರುವಂತ ಜಾಗ. ಅಂಡ್ ಬಹಳ ಕಷ್ಟಪಟ್ಟಿದ್ದಾರೆ ಹುಡುಗರು. ಇಡೀ ಸಿನಿಮಾದಲ್ಲಿ ಎಲ್ಲೂ ಲಕ್ಸುರಿ ಲಕ್ಸುರಿ ಅನ್ನೋದನ್ನೇ ಅನುಭವಿಸಿಲ್ಲ ಯಾರು. ಆ, ಇಡೀ ಸಿನಿಮಾ ನಿಮ್ಗೆಲ್ಲೂ ಕ್ಯಾರವನ್ ಇಲ್ಲ, ಇಡೀ ಸಿನಿಮಾ ನಿಮ್ಗೆಲ್ಲೂ, ಇನ್ಫ್ಯಾಕ್ಟ್ ನಾನಾದ್ರೂ ರಂಗಭೂಮಿಯಿಂದ ಬಂದವನು, ನಾನು ಅಲ್ಲೇ ಗಿಡದ ಸಂಧಿ ಮರದ ಸಂಧಿಲೇ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಹೊರಟೋಗ್ತಾ ಇದ್ದೆ. ಇನ್ಫ್ಯಾಕ್ಟ್ ಆ ಹೆಣ್ಮಕ್ಳಿಗೂ ಕೂಡ ಅಲ್ಲೇ ಯಾವ್ದೋ ಒಂದು ಅಂಗಡಿ ಅವ್ರ ಅವ್ರ ಹತ್ರ ಕೇಳ್ಕೊಂಡು, ಆ ಮನೆಗಳ ಹತ್ರ ಕೇಳ್ಕೊಂಡು ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು, ಯಾಕಂದ್ರೆ ನಮ್ಗೆ ಅಲ್ಲಿ ಯಾವ್ದು ಫೆಸಿಲಿಟೀಸ್ ಇಲ್ಲ, ಯಾವ್ದು ಗಾಡಿಗಳು ಹೋಗಕ್ಕಾಗಲ್ಲ ನಾವು ಮಾಡಿದಂತ ಜಾಗಗಳಲ್ಲಿ. ಸೊ ಆ ತರ ಎಲ್ಲ ಕಷ್ಟ ಪಟ್ಕೊಂಡು ಇಡೀ ತಂಡ ಮಾಡಿದ. ಅಂಡ್ ಪ್ಯಾಷನೇಟ್ ಫಿಲಮ್ ಮೇಕರ್ಸ್ ಎಲ್ಲರೂ ಬಹಳ ಕಷ್ಟದಲ್ಲಿ ಆ, ಈ ಸಿನಿಮಾನ್ ಮಾಡ್ಲೇಬೇಕು ಅನ್ನೋ ಒಂದು ಹಠ ತೊಟ್ಟು ಸಿನಿಮಾನ ಮಾಡಿದ್ದಾರೆ. So to be a part of that team ಬಹಳ ಖುಷಿ ಆಗತ್ತೆ ನಂಗೆ.
ಸರ್, ಅಂದ್ರೆ ವಿತ್ ಇನ್ the budget ಅಲ್ಲಿ ನೀವು ಹೇಳಿದ್ರಿ ಅಷ್ಟೊಂದು ಕಷ್ಟ ಇದ್ರು ಕೂಡ ಮೇಕಿಂಗು ಸ್ವಲ್ಪ ಸೌಂಡ್ ಮಾಡ್ತಿದೆ ನಿರ್ದೇಶಕರದ್ದು, ಏನ್ ಹೇಳೋಕೆ ಇಷ್ಟ?
ಹೌದು, ಹೊಸ ನಿರ್ದೇಶಕರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂದ್ ಎರಡು ಮೂರು ಸಿನಿಮಾ ಮಾಡಿದ್ದಾರೆ. ಬಟ್ ಈ ಸಿನಿಮಾ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಿರೋದು. ಅಂಡ್ ಆ ಫಸ್ಟ್ ಟೈಮ್ ಡೈರೆಕ್ಟರ್ ಅಂತ ಎಲ್ಲೂ ಅನ್ಸಲ್ಲ.
ಇನ್ಫ್ಯಾಕ್ಟ್ ನಾನೇ ಸುಮಾರು ಕಡೆ ಅವ್ರಿಗೆ ಶಬಾಷ್ ಅಂತ ಹೇಳಿದ್ದೀನಿ. ಅಂದ್ರೆ ಅವರು ಅವ್ರ ಥಾಟ್ ಪ್ರೊಸೆಸ್ ಆಗಿರ್ಬೋದು, ಅವರು ಶಾಟ್ ಇಡುವಂಥದ್ದಾಗಿರ್ಬೋದು, ಅಂಡ್ ಅವನು ಅವರು ವಿಷ್ಣು ಮತ್ತೆ ಲೋಕಿ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾ ಇದ್ರು. ಡೈರೆಕ್ಟರ್ ಅಂಡ್ ರೈಟರ್ ತುಂಬಾ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾ ಇದ್ರು, ಜೊತೆ ಜೊತೆಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರು ಅವ್ರ ಜರ್ನಿನ. ಸೊ ಹಂಗಾಗಿ ಇದು ಬಿಗ್ಗೆಸ್ಟ್ ಪ್ಲಸ್ ಅನ್ಸುತ್ತೆ. ಯಾವತ್ತು ರೈಟರ್ ಡೈರೆಕ್ಟರ್ ಜೊತೆಲಿ ಇರೋದಿದೆಯಲ್ಲ through out the film. Writer ಬರ್ಕೊಟ್ಮೇಲೆ director shooting ಮಾಡ್ಕೊಂಡು ಹೋಗ್ತಾರೆ, ಇದು ಹಂಗಲ್ಲ. ರೈಟರ್ ಡೈರೆಕ್ಟರ್ ಇಬ್ರು ಒಟ್ಟಿಗೆ ಇರುವಂತದ್ದು ಇದೆಯಲ್ಲ, ಇದು ಬಿಗ್ಗೆಸ್ಟ್ ಪ್ಲಸ್ ಅಂತ ಅನ್ಸುತ್ತೆ ನನಗೆ.
ಸೊ ಒಂದು ಈ ತರ ಕತೆ ಚೂಸ್ ಮಾಡೋಕ್ಕೆ ನಿರ್ಮಾಣ ಸಂಸ್ಥೆಗಳು ಕೂಡ ಒಂದು ಚಾಲೆಂಜಿಂಗ್ ಇರುತ್ತೆ.
ಹೌದು, ನಿರ್ಮಾಪಕರು ಆಕ್ಚುಲಿ ಲೋಕಿ ಅಂತಾನೆ ಹೇಳ್ಬೋದು.
ನಿರ್ಮಾಪಕರ ಬಗ್ಗೆ
ಸ್ಟೆಪ್ ಅಪ್ ಲೋಕಿನೇ ಪ್ರೊಡ್ಯೂಸ್ ಮಾಡಿರುವಂತ ಸಿನಿಮಾ. ಬಟ್ ಅವ್ನಿಗೆ ಇನ್ವೆಸ್ಟರ್ಸ್ ಅಂತ ಒಂದ್ ನಾಲ್ಕೈದು ಜನ ಬಂದಿದ್ದಾರೆ. ಎಸ್, ಆಬ್ವಿಯಸ್ಲಿ ಹೊಸ ಹುಡುಗರು ಮಾಡ್ತಾರೆ ಅಂದಾಗ ಒಬ್ನೇ ಪ್ರೊಡ್ಯೂಸರ್ ಸಿಗೋದು ಬಹಳ ಕಷ್ಟ ಇದೆ ಇವತ್ತು ಕನ್ನಡ ಇಂಡಸ್ಟ್ರಿಲಿ. ನೋ ಮ್ಯಾಟ್ರ್ ಯಾರು ಬೇಕಾದ್ರೆ ಹೀರೋ ಆಗ್ಬೋದು, ಬಟ್ ಈ ತರದ್ದೊಂದು ಸಬ್ಜೆಕ್ಟ್ ಎಲ್ಲ ಹೊಸಬರು ಸೇರ್ಕೊಂಡು ಮಾಡ್ತಿದ್ದಾರೆ ಅಂದಾಗ ಹೆಂಗಪ್ಪ ಕೋಟಿಗಟ್ಟಲೆ ದುಡ್ಡು ಹಾಕೋದು, ಯಾವ ನಂಬಿಕೆ ಮೇಲೆ ಹಾಕೋದು ಅಂತಿರ್ತಾರೆ. ಸೊ ಹಂಗಾಗಿ ಒಂದ್ ನಾಲ್ಕೈದು ಪ್ರೊಡ್ಯೂಸರ್ಸ್ ನ ಕರ್ಕೊಂಡು ಮಾಡಿದ್ದಾರೆ. ಅದರಲ್ಲಿ ಮದನ್ ಅನ್ನೋರು ಬಹಳ ಪ್ಯಾಷನೇಟ್ ಆಗಿ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದು ಒಂದು ಹೆಚ್ಚಿನ ಅಮೌಂಟ್ ಅವ್ರ ಕಡೆಯಿಂದ ಇನ್ವೆಸ್ಟ್ ಆಗಿದೆ. ಸೊ ಒಳ್ಳೆ ಪ್ರೊಡ್ಯೂಸರ್ಸ್, ಯಾರು ಸಬ್ಜೆಕ್ಟ್ ಒಳಗಡೆ ಇನ್ವಾಲ್ವ್ ಆಗಿ ಅದನ್ ಮಾಡಿ ಇದನ್ ಮಾಡಿ ಅನ್ನೋ ತರ ಡಿಸ್ಟರ್ಬ್ ಮಾಡಿದವ್ರು ಯಾರು ಇಲ್ಲ. ಎಲ್ಲರೂ ಹೊಸದಾಗಿ ಏನೋ ಒಂದು ಹೊಸ ಅಡ್ವೆಂಚರ್ ಮಾಡ್ತಾ ಇದೀವಿ, ನೋಡೋಣ ಇದು ಚೆನ್ನಾಗಿ ಕೈ ಹಿಡಿದ್ರೆ ಇನ್ನೂ ಹಲವಾರು ಸಿನಿಮಾ ಮಾಡೋಣ ಅನ್ನೋ ಪ್ಯಾಷನ್ ಅಲ್ಲೇ ಇದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ನಾನು.
ಸರ್, ಕೊನೆಯದಾಗಿ ಒಂದು ಇಪ್ಪತ್ತೊಂಬತ್ತನೇ ತಾರೀಕು ತುಂಬಾ ಸಿನಿಮಾಸ್ ರಿಲೀಸ್ ಇದೆ, ಒಂದು ಯುನೀಕ್ ನಿಮ್ಮಲ್ಲಿ ಒಂದು ಕಂಟೆಂಟ್ ಇದೆ, ಬಂದು ಆಡಿಯನ್ಸ್ ನೋಡ್ಬೇಕು ಈ ಸಿನಿಮಾ ಅಂದ್ರೆ ಏನ್ ಹೇಳ್ತೀರಾ?
ಪ್ರತಿ ವಾರ ಎಂಟು ಹತ್ತು ಸಿನಿಮಾಗಳು ರಿಲೀಸ್ ಆಗ್ತಾನೆ ಹೋಗುತ್ತೆ ಕನ್ನಡದಲ್ಲಿ. ಯಾಕೆಂದ್ರೆ ವರ್ಷಕ್ಕೆ ನಾನೂರು ಸಿನಿಮಾಗಳು ರಿಲೀಸ್ ಆಗೋದ್ರಿಂದ ವಾರಕ್ಕೆ ಒಂದಂತೂ ಮಾಡಕ್ಕಾಗಲ್ಲ. ಸೊ ನಾನು ಹೇಳೋದೇನು ಅಂದ್ರೆ, ಇವತ್ತವರೆಗೂ ನಾನು ಪರ್ಫಾರ್ಮ್ ಮಾಡಿರುವಂತ ಯಾವುದೇ ಸಿನಿಮಾಗಳು ನಿಮ್ಗೆ ಡಿಸಪಾಯಿಂಟ್ ಮಾಡಿಲ್ಲ, ಇದು ಕೂಡ ಡಿಸಪಾಯಿಂಟ್ ಮಾಡಲ್ಲ. ಹೆತ್ತವ್ರಿಗೆ ಹೆಗಣ ಮುದ್ದು, ನಮ್ ಸಿನಿಮಾ ಚೆನ್ನಾಗಿದೆ ಅಂತ ನಾವು ಹೇಳೇ ಹೇಳ್ತೀವಿ. But still apart from all those things, ಇದ್ರ ಕತೆ ತುಂಬಾ ವಿಭಿನ್ನವಾಗಿದೆ ವಿಭಿನ್ನವಾಗಿದೆ. ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಿದೀನಿ ಅಥವಾ ಹೀರೋಯಿನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಇನ್ನೊಬ್ರು ಮತ್ತೊಬ್ರು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳೋದಕ್ಕಿಂತ ಕತೆನೇ ಇದೆ ಇಡೀ ಸಿನಿಮಾದ ಜೀವಾಳ. ಸೊ ಆ ಕತೆ ತುಂಬಾ ಅದ್ಭುತವಾಗಿದೆ. ಇವತ್ತವರೆಗೂ ನಾನು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದಂತಹ ಇಷ್ಟು ವರ್ಷಗಳ ಕಾಲ ಅಥವಾ ಇತ್ತೀಚೆಗೆ ಬಂದಿರುವಂತಹ ಎಲ್ಲಾ ಬೇರೆ ಭಾಷೆಗಳ ಸಿನಿಮಾ ನಾನು ನೋಡಿರೋ ಪ್ರಕಾರ ಯಾರು ಈ ಸಬ್ಜೆಕ್ಟ್ ನ ಚೂಸ್ ಮಾಡಿಲ್ಲ. ಸೊ ಆ ತರದೊಂದು ಸಬ್ಜೆಕ್ಟ್, ಜಲದ ಒಳಗಡೆ ಇರುವಂತ ರಾಕ್ಷಸನ್ನ ಕಂಡುಹಿಡಿಯುವಂತ ಸಿನಿಮಾ. ಸೊ ಈ ಯೂನಿಕ್ ಸಬ್ಜೆಕ್ಟ್ಗೆ ನೀವೆಲ್ಲರೂ ಬರಬೇಕು, ನೀವೆಲ್ಲರೂ ನಿಲ್ಬೇಕು. ಆ ಪ್ರತಿಯೊಂದು ಸಿನಿಮಾನು ಅದ್ಭುತ ಸಕ್ಸಸ್ ಆಗಿರೋದು, ಪ್ರಪಂಚದಾದ್ಯಂತ ಹೋಗಕ್ ಸಾಧ್ಯ ಆಗಿರೋದು ನಿಮ್ಗಳಿಂದಾನೆ. ಸೊ ಇವತ್ತು ಒಂದು ಸಣ್ಣ ಸಿನಿಮಾ ಇಟ್ಕೊಂಡು ಬಂದಾಗ್ಲೂ ಅದರ ಗೆಲುವು ನಿಮ್ ಕೈಯಲ್ಲೇ ಇದೆ. ಸೊ ಥಿಯೇಟರ್ಗೆ ಬನ್ನಿ, ಬೇರೆಯವ್ರ ಡಿಸಿಷನ್ಸ್ ಕಾಯ್ಬೇಡಿ.
ಸಾರಿ, ಬೇರೆಯವ್ರ ಡಿಸಿಷನ್ಸ್ ಕಾಯ್ಬೇಡಿ. ಅವ್ರು ಏನ್ ಹೇಳ್ತಾರೆ, ಅವ್ರಿಗೆ ಸಿನಿಮಾ ಇಷ್ಟನೋ ಇಲ್ವೋ ಇದೆಲ್ಲ ಪಕ್ಕಕ್ಕಿಟ್ಟು ನಿಮಗೆ ಸಿನಿಮಾ ಇಷ್ಟ ಆಗತ್ತಾ ಅನ್ನೋದನ್ನ ನೋಡೋದಕ್ಕೆ ಸಿನಿಮಾ ಚಿತ್ರಮಂದಿರಕ್ಕೆ ಬನ್ನಿ, ಅಲ್ಲೇ ಸಿನಿಮಾನ ನೋಡಿ. ಆ ಕೊನೆಯದಾಗಿ ಒಂದು ಸಿನಿಮಾದ ಹಿಂದೆ ನೂರಾರು ಜನರ ಶ್ರಮ ಇರುತ್ತೆ, ಇನ್ಕ್ಲೂಡಿಂಗ್ ಈಗ ಪ್ರಮೋಷನ್ ಮಾಡ್ತಿರುವಂತ ಇವ್ರಿಗೂ ಒಂದು ಅದ್ಭುತ ಜರ್ನಿ ಇರುತ್ತೆ ಥ್ರೂಔಟ್ the ಈ ಸಿನಿಮಾ ಜೊತೆ. ಸೊ ಇವರೆಲ್ಲರ ಶ್ರಮಕ್ಕೆ ಒಂದು ಪ್ರತಿಫಲ ಸಿಗ್ಬೇಕು ಅಂದ್ರೆ ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾ ನೋಡಿ. ಚೆನ್ನಾಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಮಾಡಿ, ಚೆನ್ನಾಗಿದ್ರೆ ಡೈರೆಕ್ಟರ್ಗೆ ಹಾಗೆ ರೈಟರ್ಗೆ ಕಮೆಂಟ್ ಮಾಡಿ. Thank you so much.